ದಾವಣಗೆರೆಯ ಸಂಸದ ಜಿಎಂ ಸಿದ್ದೇಶ್ವರ್ ವಿರುದ್ಧ ಬಿಜೆಪಿಯ ಕೆಲವು ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಮುಂಬರುವಂತಹ ಲೋಕಸಭೆಗೆ ಟಿಕೆಟ್ ನೀಡಬಾರದು ಅಂತ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪಗೆ ಮಾಜಿ ಶಾಸಕರು ಮನವಿ ಮಾಡಿದ್ದಾರೆ. ಈ ಬಾರಿ ಇರುವಂತಹ ಲೋಕಸಭೆ ಚುನಾವಣೆಗೆ ಅವರಿಗೆ ಟಿಕೆಟ್ ನೀಡಬಾರದು ಅಂತ ಮಾಜಿ ಶಾಸಕರು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಈ ಬಾರಿ ಸ್ಥಳೀಯರಿಗೆ ಟಿಕೆಟ್ ಕೊಡಿ, ಸಿದ್ದೇಶ್ವರ ಅವರು ಚಿಕಿ ಚಿತ್ರದುರ್ಗದವರು, ದಾವಣಗೆರೆಯವರಿಗೆ ಈ ಸಲ ಟಿಕೆಟ್ ಕೊಡಿ ಅಂತ ನಾಯಕರು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಮಾಡಿಸಿ ಯಾರ ಹೆಸರು ಬರುತ್ತೋ ಅವರಿಗೆ ಟಿಕೆಟ್ ಕೊಡಿ. ಯಡಿಯೂರಪ್ಪ ಅವರ ಬಳಿಯಲ್ಲಿ ದಾವಣಗೆರೆ ಬಿಜೆಪಿಯ ಮಾಜಿ ಶಾಸಕರ ನಿಯೋಗ ಈ ರೀತಿಯಾಗಿ ಒತ್ತಾಯ ಮಾಡ್ತಾ ಇದೆ. M P Renukacharya, S A Ravindranath, Shivayogi Swami, Gurusiddanagouda, Karunakar Reddy, Madal Mallikarjun ಅವರು ಮನವಿ ಮಾಡಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಜಿ ಎಂ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಡಬೇಡಿ ಅಂತ ಬಿಜೆಪಿಯ ಮಾಜಿ ಶಾಸಕರು ಮನವಿ ಮಾಡಿಕೊಂಡಿದ್ದಾರೆ.
ರೇಣುಕಾಚಾರ್ಯ ಅವರು ಟಿಕೆಟ್ ಆಕಾಂಕ್ಷಿನ?
ನೋಡಿ, ಕೇಳಿದ್ದೀವಿ, ಸಮೀಕ್ಷೆ ಮಾಡಲಿ. ನಾನೇ ಅಂತಲ್ಲ, ಅವಕಾಶ ಕೊಟ್ಟರೆ ನಾನು ಸ್ಪರ್ಧೆಗೆ ಸಿದ್ಧ. ಇಲ್ಲ ಸಮೀಕ್ಷೆ ಒಳಗೆ ಯಾರಿಗೆ ಬರುತ್ತೋ ಪಕ್ಷ ತೀರ್ಮಾನ ಏನು ತೀರ್ಮಾನ ಮಾಡುತ್ತೆ, ನಿಮ್ಮ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಹೇಳಿದ್ದೀವಿ.
ರೇಣುಕಾಚಾರ್ಯ ಅವರು.